ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೀತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಪುರುವು ಯಯಾತಿರಾಜನ ಜರೆಯನ್ನು ಧರಿಸಿದ್ದು ಎಂಬ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ನಹುಷ ಕುಮಾರನಾದ ಯಯಾತಿಯು ಮುಪ್ಪನ್ನು ಪಡೆ ಎಂದು ಶುಕ್ರಾಚಾರ್ಯನು ಕೋಪಿಸಿಕೊಂಡು ಶಾಪವನ್ನು ಕೊಟ್ಟ ವೃತ್ತಾಂತವನ್ನು ಕೇಳಿ ದೇವಯಾನಿಯ ಪುತ್ರನಾದ ಯದುವನ್ನು ನೋಡಿ, ಎಲೈ ಮಗನೇ, ನೀನು ಧರ್ಮಜ್ಞ, ಈ ಸಮಯದಲ್ಲಿ ಶುಕ್ರ ಶಾಪದಿಂದ ಬಂದ ಜರೆಯನ್ನು ಪರಿಗ್ರಹಿಸು. ನನಗೆ ಇನ್ನು ಕೆಲವು ಕಾಲ ಭೋಗಗಳನ್ನು ಅನುಭವಿಸಬೇಕೆಂಬ ಅಭಿಲಾಷೆಯುಂಟಾಗಿದೆ. ಆದ ಕಾರಣ ಅವುಗಳನ್ನು ಇನ್ನು ಕೆಲವು ಕಾಲ ಅನುಭವಿಸಿ ಜರೆಯನ್ನು ನಾನೇ ಹಿಂದಕ್ಕೆ ಪಡೆಯುತ್ತೇನೆ. ನಿನಗೆ ಆಗ ಯೌವನವು ತಿರುಗಿ ಪ್ರಾಪ್ತವಾಗುವುದು ಎಂದು ಕೇಳಿಕೊಂಡನು. ಆಗ ಯದುವು ಆತನನ್ನು ಕುರಿತು, ತಂದೆಯೇ, ನಿನಗೆ ಪುರುವು ಪ್ರಿಯಪುತ್ರ, ಆತನು ನಿನ್ನ ಜರೆಯನ್ನು ಪರಿಗ್ರಹಿಸಲಿ. ನಾನು ಸಕಲ ಅರ್ಥಗಳಲ್ಲಿಯೂ ನಿನ್ನಿಂದ ಬಹಿಷ್ಕೃತನಾಗಿದ್ದೇನೆ. ಆತನು ನಿನ್ನ ಸಂಗಡ ಭೋಜನ ಸ್ನಾನ ಮೊದಲಾದವನ್ನು ಅನುಭವಿಸುತ್ತಿದ್ದಾನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಯಯಾತಿಯು ಪುರು ಎಂಬ ತನ್ನ ಪ್ರಿಯ ಕುಮಾರನನ್ನು ಕರೆದು, ಎಲೈ ಮಗನೇ, ಈ ಜರೆಯು ನನಗಾಗಿ ನಿನ್ನಿಂದ ಪರಿಗ್ರಹಿಸಲ್ಪಡಲಿ ಎಂದನು. ಪುರುವು ತಂದೆಯ ಮಾತನ್ನು ಕೇಳಿ ಅಂಜಲಿ ಹಸ್ತನಾಗಿ, ತಂದೆಯೇ, ನಿನ್ನ ಆಜ್ಞೆಯಲ್ಲೇ ಇರುವಂಥವನು ನಾನು, ನೀನು ಹೇಳಿದಂತೆಯೇ ಆಗಲಿ, ಧನ್ಯನಾದೆನು ಎಂದನು. ಆ ಮಾತನ್ನು ಕೇಳಿ ಯಯಾತಿಯು ಸಂತೋಷಪಟ್ಟು ತನ್ನ ಮುಪ್ಪನ್ನು ವಿನಯ ಸಂಪನ್ನನಾದ ಪುರುವಿನಲ್ಲಿರಿಸಿ ಆತನ ಯೌವನವನ್ನು ಪಡೆದು ಸಹಸ್ರ ಸಂಖ್ಯಾತವಾದ ಯಾಗಗಳನ್ನು ಮಾಡಿ ಅನೇಕ ಸಾವಿರ ವರುಷಗಳವರೆಗೆ ಧರ್ಮದಿಂದ ರಾಜ್ಯ ಪರಿಪಾಲನವನ್ನು ಮಾಡಿ ಸಕಲ ಭೋಗಗಳನ್ನು ಅನುಭವಿಸಿದನು. ಆಮೇಲೆ ತನ್ನ ಕುಮಾರನಾಗಿ ವೃದ್ಧನಾಗಿದ್ದ ಪುರುವನ್ನು ಕರೆದು, ಎಲೈ ಕುಮಾರ, ನಾನು ಮೊದಲು ನಿನ್ನ ಯೌವನವನ್ನು ತೆಗೆದುಕೊಂಡು ಶಾಪದಿಂದ ಬಂದ ಜರೆಯನ್ನು ನಿನಗೆ ಕೊಟ್ಟೆನು. ಈಗ ಆ ಯೌವನವನ್ನು ನಿನಗೆ ಕೊಡುತ್ತೇನೆ. ಆ ಜರಾವಸ್ಥೆಯನ್ನು ನನಗೆ ಕೊಡು. ನಿನ್ನನ್ನು ನಾನು ಉಪೇಕ್ಷೆ ಮಾಡಬಾರದು. ನೀನು ನನ್ನಲ್ಲಿ ಅತ್ಯಂತ ಪ್ರೀತಿಯುಳ್ಳವನಾದ್ದರಿಂದ ನನ್ನ ಮಾತನ್ನು ಅಂಗೀಕರಿಸಿ ಆಜ್ಞೆಯಲ್ಲಿದ್ದ ಕಾರಣ ನಿನಗೆ ಈ ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡುತ್ತೇನೆ ಎಂದು ನುಡಿದನು. ಅನಂತರ ದೇವಯಾನಿಯ ಕುಮಾರನಾದ ಯದುವನ್ನು ಕುರಿತು, ಎಲೈ ಯದುವೆ, ನೀನು ರಾಕ್ಷಸನು, ಆದರೂ ಕ್ಷತ್ರಿಯ ರೂಪದಿಂದ ನನಗೆ ಹುಟ್ಟಿದೆ. ಹಾಗಲ್ಲದ ಪಕ್ಷದಲ್ಲಿ ನನ್ನ ಆಜ್ಞೆಯನ್ನು ಮೀರಿ ನಡೆಯಲಾರೆ. ನೀನು ಪ್ರಜಾ ಪರಿಪಾಲನವಿಲ್ಲದೆ ವ್ಯರ್ಥವಾಗಿ ಹೋಗು. ಅಷ್ಟು ಮಾತ್ರವೇ ಅಲ್ಲ, ನಿನಗೆ ತಂದೆಯಾಗಿ ಗುರುವಾದ ನನ್ನ ಮಾತನ್ನು ಉಲ್ಲಂಘನೆ ಮಾಡಿದ್ದರಿಂದ ಕ್ರೂರಿಗಳಾದ ರಾಕ್ಷಸರನ್ನು ಮಕ್ಕಳಾಗಿ ಪಡೆ. ನಿನ್ನಂತೆ ನಿನ್ನ ಸಂತತಿಯವರು ದುರ್ವಿನೀತರಾಗಲಿ ಎಂದು ಶಪಿಸಿದನು.
ಯಯಾತಿಯು ಪುರು ಎಂಬ ಕುಮಾರನನ್ನು ರಾಜ್ಯಭಾರಕ್ಕೆ ನೇಮಿಸಿ ತಾನು ವಾನಪ್ರಸ್ಥಾಶ್ರಮವನ್ನು ಆಶ್ರಯಿಸಿದನು. ಬಹುಕಾಲ ಕಳೆದ ಬಳಿಕ ಕಾಲ ಧರ್ಮವನ್ನೈದಿ ರಾಜರ್ಷಿಯಾದ ಕಾರಣ ಸ್ವರ್ಗವನ್ನೈದಿದನು. ಅನಂತರದಲ್ಲಿ ಪುರುವು ರಾಜ್ಯವನ್ನು ಧರ್ಮದಲ್ಲಿ ಪರಿಪಾಲನೆ ಮಾಡುತ್ತಿದ್ದನು. ಯದುವು ಅನೇಕ ಬಗೆಯಾದ ರಾಕ್ಷಸ ರಾಕ್ಷಸ ಪರಂಪರೆಗಳನ್ನು ಸೃಷ್ಟಿಸಿ ಕ್ರೌಂಚವನವೆಂಬ ಪುರದಲ್ಲಿ ವಂಶವನ್ನು ಶಾಶ್ವತವಾಗಿ ನಿಲ್ಲಿಸಿದನು. ಈ ಪ್ರಕಾರದಲ್ಲಿ ಶುಕ್ರಾಚಾರ್ಯನಿಂದ ಕೊಡಲ್ಪಟ್ಟ ಶಾಪವು ಯಯಾತಿಯಿಂದ ಧರಿಸಲ್ಪಟ್ಟಿತು. ನಿಮಿ ಚಕ್ರವರ್ತಿಯು ವಸಿಷ್ಠರ ಶಾಪವನ್ನು ಸಹಿಸಲಾರದೆ ಪ್ರತಿಶಾಪವನ್ನು ಕೊಟ್ಟನು. ಲಕ್ಷ್ಮಣ, ಈ ವೃತ್ತಾಂತವೆಲ್ಲವೂ ನಿನಗೆ ಸಾಂಗವಾಗಿ ಹೇಳಲ್ಪಟ್ಟಿತು. ನೃಗ ಚಕ್ರವರ್ತಿಯ ಪ್ರಕಾರದಲ್ಲಿ ದೋಷಕ್ಕೆ ಅವಕಾಶವಾದಂತೆ ಬಲ್ಲವರ ಆಜ್ಞೆಯನ್ನು ಅನುಸರಿಸಿ ನಡೆದುಕೊಳ್ಳೋಣ ಎಂದು ನಿರೂಪಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.